ನಾದ ಶರೀರ ಪರ ವೇದ ವಿಹಾರ ಹರ ಶ್ರೀ ಶಂಕರ ಶಂಕರ ನಾದ ಶರೀರ ಪರ ವೇದ ವಿಹಾರ ಹರ ಜೀಶ್ವರ ಶಂಕರ. ಪ್ರಾಣವು ನೀನೆ, ಧ್ಯಾನವು ನೀನೆ, ನಾಮಕ್ಕೆ ಒಲಿದವನೇ. ಮೌನದಿ ಓಂಕಾರ ಜಪಿಸುವ ಭಕ್ತರ ಜ್ಞಾನವ ನೀಡುವ ನೀನೇ ಶಂಕರ. ನಾದ ಶರೀರ ಪರ ವೇದ ವಿಹಾರ ಹರ ಜೀಶ್ವರ ಶಂಕರ. ಪಂಚಭೂತಗಳಲ್ಲಿ ಒಲಿದವ ನೀನೇ, ನಾದೋಪಾಸನೆಯು ನೀನೇ. ನಿನ್ನಯ ನಾಮ ಜಗತ್ತೆಲ್ಲ ಪ್ರೇಮ ಕರುಣಿಸುವ ದೇವನೇ ಶಂಕರ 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 ನಮೋ ನಮೋ. ನಮ್ಮೋರ ನ್ಯಾಯ ದೇವರೇ, ಈ ನಮ್ಮ ಯಜಮಾನರು. ನಮ್ಮೋರ ನ್ಯಾಯ ದೇವರು, ಈ ನಮ್ಮ ಯಜಮಾನರು. ಮಾತಿನಲ್ಲಿ ಸುಳ್ಳಿಲ್ಲ, ಆಡಿದರೆ ತಪ್ಪಲ್ಲ. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಸುಳ್ಳಲ್ಲ. ನ್ಯಾಯ ತನ್ನ ಪ್ರಾಣ ಎಂದರೆ ಈ ನಮ್ಮ ನಮ್ಮೂರ ನ್ಯಾಯದೇವರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು. ಜಾತಿಯಲ್ಲಿ ಎರಡಿಲ್ಲ, ನೀತಿಯಲ್ಲಿ ಎಡವಿಲ್ಲ, ಜಾತಿಯಲ್ಲಿ ಎರಡಿಲ್ಲ, ನೀತಿಯಲ್ಲಿ ಎಡವಿಲ್ಲ, ನ್ಯಾಯ ತನ್ನ ಪ್ರಾಣವೆಂದರೆ ಈ ನಮ್ಮ ಯಜಮಾನರು, ಈ ಚಿಕ್ಕ ಯಜಮಾನರು. ನಮ್ಮೂರ ನ್ಯಾಯದೇವರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು, ಆ ಈ ಚಿಕ್ಕ ಯಜಮಾನರು. ಆ
ನಮಸ್ಕಾರ ದಣಿ.
ನಮಸ್ಕಾರ ರುದ್ರ. ಅಲ್ಲ ರುದ್ರ, ಊರಲ್ಲಿ ಏನೋ ಗಲಾಟೆ ನಡೀತಾ ಇದೆ. ಊರ್ ಜನ ಎಲ್ಲ ಗುಸು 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 ಅಂತ ಮಾತಾಡ್ಕೊಳ್ತಾ ಇದ್ದಾರಲ್ಲ, ವಿಷಯ ಏನಾದ್ರೂ ನಿನಗೆ ಗೊತ್ತಾ?
ಗೊತ್ತೈತ್ರಿ ದಣಿ. ಅದಕ್ಕಂತ ನಿಮ್ಮನ್ ಕಾಣ್ಲಾಕಂತ ಊರಿನ ಜನ ಸೇರಿ ಹೊರಗಡೆ ನಿಂತಾರ ದಣಿ. ಊರು ಬರ್ಬರ್ತಾ ಹೊಲಸಾಗಕತ್ತೈತ್ರಿ ಅಪ್ಪ. ಆ ತಿಮ್ಮ್ಯಾನ್ ಮಗ ಕಾಳ್ಯ ತೆಪ್ಪು ಮಾಡ್ಯಾನಂತ್ರಿ. ಅದಕ್ಕ ಅವನನ್ನ ಕರ್ಕೊಂಡು ಬಂದಾರ.
ತಿಮ್ಮನ ಮಗ ಕಾಳ್ಯ ಮತ್ತೆ ತಪ್ಪು ಮಾಡ್ಯಾನ?
ಹೌದ್ರಿ.
ಸರಿ, ಆ ಕಾಳಿಯನ್ನ ನ್ಯಾಯಪೀಠದ ಎದುರಿಗೆ ಎಳ್ಕೊಂಡು ಬನ್ನಿ. ಊರ್ ಜನರಿಗೆ ಎದುರುಗಡೆ ಕೂರೋದ ಕೇಳೆ.
ಏ ಏ ನಾಗ್ಯ, ಹಣ್ಮ್ಯ, ಕರ್ಕೊಂಡ್ ಬರ್ರಿ ಅವನ.
ರುದ್ರ,
ದಣಿ,
ಈ ಕಾಳಿಯ ಏನ್ ತಪ್ಪು ಮಾಡ್ಯಾನ?
ಏನಂತ ಹೇಳೋದ್ರಿ ದಣಿ? ಇವನು ಈ ಹಿಂದೆ ಇದೇ ಊರಾಗ ಕಳ್ತನ ಮಾಡದ್ದು ಸಾಲ್ದ ಜೋಳದ ಗೂಡಿಗೆ ಬೆಂಕಿ ಇಟ್ಟಿದ್ದ. ಆವತ್ತೇ ನೀವು ಇವನ ಕೈಕಾಲು ಮುರಿಬಾದ ಮುರಿಬಹುದಾಗಿತ್ತು. ಆದ್ರ ಇವನ ತೆಪ್ಪಿಗೆ ದಂಡ ವಿಧಿಸಿಬಿಟ್ರಿ.
ಇದು ತಿಳಿದ ಈಗ ಏನ್ ಮಾಡ ಮಾಡ ಮಾಡಿ ಅನ್ ಗೊತ್ತೇನ್ರಿ?
ಏನ್ ಮಾಡ್ಯಾನ?
ಆ ಕೆಂಚಿಯನ್ ಮಗಳು ಪಾಪ ಹೊಲಕ್ಕ ಕೂಲಿ ಮಾಡ್ಲಾಕಂತ ಹೊರಟಾಗ ಅವಳ ತೆಕ್ಕಿ ಬಡ್ದು ಬಲಾತ್ಕಾರ ಮಾಡಾಕ ಪ್ರಯತ್ನ ಪಟ್ಟಾನಂತ್ರಿ.
ಹೌದೇನಲೇ ಕಾಳಿಯ?
ದಣಿಯಾರ
ಎಲ್ಲಿ ಯಾರೆದುರು ನಿಂತು ಮಾತಾಡ್ತೀಯನ್ನೋ ನೆನಪಾಯ್ತಾನಲ್ಲೇ ಮಗನ ನಿನ್ಗ? ಸುತ್ತ ನಲವತ್ತು ಹಳ್ಳಿಗೆ ನ್ಯಾಯ ಕೊಡೋ ನ್ಯಾಯವಂತರ ಮನೆತನ ಇದು. ಈ ಮನೆಯಲ್ಲಿ ನಿಂತು ಸುಳ್ಳು ಮಾತಾಡಿದೀಯ ಅಂದ್ರ ನಾಲಿಗೆನ ಸೀಳ್ ಬಿಡ್ತೀನಿ, ಹುಷಾರ್. ಇಷ್ಟಕ್ಕೂ ಊರ್ ಜನ ಎಲ್ಲ ಸೇರ್ಕೊಂಡು ನಿನ್ನನ್ನ ಕರ್ಕೊಂಡು ಬಂದಾಗ್ಲಿ ಅನ್ಕೊಂಡೆ, ನೀನು ತಪ್ಪು ಮಾಡೇ ಇರ್ತೀಯ. ಈ ಧನರಾಜ್ ದಣಿ ಹತ್ರ ಸತ್ಯಕ್ಕೆ ಮಾತ್ರ ಬೆಲೆ ಐತಿ. ಸುಳ್ಳಿನ ಕಂತೆ ಕಟ್ಟೋರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಕೊನೆದಾಗ ಕೇಳ್ತಾ ಇದ್ದೀನಿ, ಊರ್ ಜನ ಹೇಳೋ ಮಾತು ನಿಜಾನೋ ಸುಳ್ಳು? ನಿನ್ ಬಾಯಿಂದ ಬೊಗಳು.
ಅವನ ಬಾಯಿಂದ ಏನ್ ಕೇಳ್ತೀರಿ ದಣಿಯರ? ಯಾರಾರ ನಿಮ್ಮ ಹತ್ರ ಸುಳ್ಳು ಹೇಳ್ತಾರೆ? ಸುತ್ತ ಹತ್ ನಲವತ್ತು ಹಳ್ಳಿ ಜನರು ನಿಮ್ಮ ಹತ್ರ ನ್ಯಾಯ ಕೇಳಾಕಂತ ನೀವು ನ್ಯಾಯ ಮಾಡಿದ ಮೇಲೆ ಮುಗ್ದೇ ಹೋಯ್ತು. ಸಾಕ್ಷಾತ್ ಆ ದೇವರೇ ನ್ಯಾಯ ಮಾಡ್ದಂಗ. ನಿಮ್ಮ ಮನೆತನ ಹುಟ್ಟಿದ್ದೇ ನ್ಯಾಯ ನ್ಯಾಯ ಮಾಡ್ಲಕ್ಕ. ನಿಮ್ಮನ್ನು ಹಿಡಿದು ನಿಮ್ಮ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ಮಾಡ್ಕೊಂತ ಬಂದಿದ್ದೀರಿ. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಈ ಧರ್ಮಾಪುರದ ಉಸಿರು. ಅಂತ ಮನೆತನದಲ್ಲಿ ನಿಮ್ಮಂತಹ ಪುಣ್ಯಾತ್ಮರು ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ತಿಳಿದಿದ್ದೀವಿ. ನಿಮ್ಮಂತ ಮನೆತನ ಜೀವಂತ ಇರೋದ್ರಿಂದಲೇ ಸುತ್ತ ನಲವತ್ತಳ್ಳಿ ಜನರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಅಂಥದ್ರೊಳಗ ಅಂಥದ್ರೊಳಗ ಇಂಥ ದುಷ್ಟ ಈ ನೆಲದಾಗ ಹುಟ್ಟಬಾರ ಹುಟ್ಟಬಾರ್ದಾಗಿತ್ತು ದಣಿ, ಹುಟ್ಲೇಬಾರ್ದಾಗಿತ್ತು.
ಹೌದು ರುದ್ರ, ನಿನ್ನ ಮಾತು ಸತ್ಯವೇ ಆಗಿದೆ. ಆವತ್ತು ಅವನಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದೇ ಆಗಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಅದಕ್ಕಾಗಿ ಇವತ್ತಿನ ಈ ನ್ಯಾಯಪೀಠ ಒಂದು ತೀರ್ಮಾನವನ್ನ ನೀಡ್ತಾ ಇದೆ. ಈ ಕಾಳಿಯನನ್ನ ಈ ಊರಿಂದ ಬಹಿಷ್ಕಾರ ಹಾಕ್ತಾ ಇದ್ದೀನಿ. ಇನ್ನು ಮುಂದೆ ಈ ಕಾಳಿಯ ಈ ಊರಲ್ಲಿ ಬದುಕಬಾರದು, ಈ ಊರನ್ನ ಬಿಟ್ಟು ತೊಲಗಬೇಕು.
ಲೇ ಕಾಳ್ಯ, ಮತ್ತೆ ಅಪ್ಪಿ ತಪ್ಪಿ ಏನಾದ್ರೂ ನೀ ಈ ಊರೊಳಗೆ ಕಾಲಿಟ್ಟಿ ಅಂದ್ರ ಮಗನ ನಿನ್ನ ಕತ್ತನ್ನ ಕತ್ತರಿಸಿ ಹನುಮಪ್ಪನ ಗುಡಿ ಮುಂದ ಹೂತು ಬಿಡ್ತೀನಿ, ಹುಷಾರ್. ಇನ್ನೊಂದ್ ಕ್ಷಣ ನನ್ನ ಕಣ್ಣು ಮುಂದೆ ಈ ಕಾಳಿಯ ನಿಲ್ಲಕೂಡ್ದು. ಹ್ಮ್ ಊರು ಜನರಿಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಇವನಿಗೆ ಅನ್ನ ನೀರು ಕೊಡಕೂಡುದು, ಇವನಿಗೆ ಇವನ್ ಜೊತೆ ಮಾತು ಕೂಡ ಆಡಬಾರ್ದು. ಇದು ಈ ನ್ಯಾಯಪೀಠದ ಆಜ್ಞೆ. ಹ್ಮ್
ಕರ್ಕೊಂಡು ಹೋಗ್ರ.
ನ್ಯಾಯ ತನ್ನ ಪ್ರಾಣವೆಂದರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು, ಆ ಈ ನಮ್ಮ ಯಜಮಾನರು.
ಆಹಾ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ದೊಡ್ಡ ದೊಡ್ಡ ಸಮಸ್ಯೆಯನ್ನ ಬಗೆಹರಿಸ್ತೀರಲ್ಲ. ನಿಮಗೂ ನಮ್ಮ ದೊಡ್ಡ ದಣಿಯವರ ಹಾಗ ಒಳ್ಳೆ ಗುಣನೇ ದೊಡ್ಡ ಗುಣನೇ ಐತಿ. ಆದ್ರ ಆದ್ರ ದಣಿಯರ, ನಿಮ್ಮಂತಹ ಪುಣ್ಯವಂತರಿಗೆ ಆ ದೇವರು ಮಕ್ಕಳ ಸಂತಾನ ಕೊಡದ ತೆಪ್ಪ ಮಾಡಾನ್ರಿ ಅಪ್ಪ.
ಯಾಕೋ
ಅದಕ್ಕ ನಾವು ನಿತ್ಯ ಬೇಡ್ಕೊಳ್ಳೋದು, ನಿಮ್ಮ ಹೊಟ್ಟೆಯಲ್ಲಿ ಒಂದೇ ಒಂದು ಮಗು ಹುಟ್ಟಿದ್ರೆ ಸಾಕು ಅಂತ. ಆ ಹುಟ್ಟೋ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ನ್ಯಾಯ ಹೇಳೋ ಚಿಕ್ಕದಣಿಯಾಗಬೇಕು ಅಂತ ಆಸೆ ರೀ ನಂದು. ಆ ನನ್ನ ಆಸೆ, ಆ ಭಾಗ್ಯ ಎಂದು ಕಾಣ್ತೀನೋ ಆ ದೇವ.
ಏ ರುದ್ರ, ನಾನು ಮದುವೆಯಾಗಿ ಮೂರು ವರ್ಷ ಆದರೂ ಕೂಡ ನನ್ನ ಮ ನನಗೆ ಮಗು ಆಗಿಲ್ಲ ಅಂತ ನಾನು ಚಿಂತೆನೆ ಮಾಡ್ತಾ ಇಲ್ಲ.
ಯಾಕ್ರಿ?
ಅಂಥದ್ರಲ್ಲಿ ನೀನು ಯಾಕೋ ಚಿಂತೆ ಮಾಡ್ತೀಯಾ? ಇಷ್ಟಕ್ಕೂ ಆ ಭಗವಂತ ನನಗೇನೋ ಕಡಿಮೆ ಮಾಡಿದ್ದಾನೆ.
ಹೌದ್ರಿ,
ಅರಮನೆ ಅಂತ ಮನೆ, ನಾಲ್ಕು ನೂರು ಎಕರೆ ಹೊಲ ತೋಟ, ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಬೇಕಾದಷ್ಟಿದೆ.
ಹೌದು.
ಅಂಥದ್ರಲ್ಲಿ ನಿಮ್ಮಂಥ ಆಳು ಮಕ್ಕಳನ್ನ ನನ್ನ ಮನೆ ಮಕ್ಕಳು ಅಂದ್ಕೊಳ್ತೀನಿ ಬಿಡು.
ದಣಿ ದಣಿ ದಣಿ, ಇಲ್ರಿ ಅಪ್ಪ, ಇಲ್ರಿ. ನೀವೇನು ಎಂತ ಮಾತು, ಇದೆಂತ ಮಾತಾಡ್ತೀರಿ ದಣಿ? ನೀವು ನಮ್ಮನ್ನ ಪ್ರೀತಿಯಿಂದ ಮಕ್ಕಳಂತೆ ಕಂಡ್ರಿ. ಆದ್ರ ಆದ್ರ ನಾವ್ ಈ ಮನೆ ಮಕ್ಕಳಾಗೋದಿಲ್ರಿ ಅಪ್ಪ. ಈ ಮನೆಗೊಬ್ಬ ಮಗ ಬೇಕೇ ಬೇಕು. ಹಾ, ಮನೆಗೆ ತಕ್ಕ ಮಗ ಬೇಕು. ನಾವು ಮುತ್ತಜ್ಜನ ಕಾಲದಿಂದಲೂ ಈ ಮನೆಗಾಗಿ ದುಡಿತಾ ಬಂದಿದ್ದೀವಿ. ನಮ್ಮನ್ನ ಮಕ್ಕಳಂತೆ ಪ್ರೀತಿಯಿಂದ ಕಂಡ್ರಿ. ಅದಕ್ಕ ಅದಕ್ಕ ನಾವು ದೇವರಲ್ಲಿ ಬೇಡ್ಕೊಳ್ಳೋದು, ನಿಮ್ಮ ಹೊಟ್ಟೆಯಿಂದ ಒಬ್ಬನೇ ಒಬ್ಬ ಮಗ ಹುಟ್ಟಿದ್ರೆ ಈ ಊರಲ್ಲಿರೋ ಎಲ್ಲಾ ದೇವರಿಗೂ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ನಾ ಬೇಡ್ಕೊಂಡಿನ್ರಿ ಅಪ್ಪ.
ಏ ರುದ್ರ, ನಿಜವಾಗಿಯೂ ನೀನು ನನ್ನ ಮನೆ ಆಳ್ಮಗ ಅಲ್ಲ, ನನ್ನ ಮನೆ ಮಗ ನಾನು. ನಿನ್ನಂಥ ನಿಷ್ಠಾವಂತ ಅಭಿಮಾನಿ ಈ ಮನೆಗೆ ಸಿಗ್ಬೇಕು ಅಂತ ಹೇಳಿದ್ರೆ ಈ ಮನೆತನದ ಪುಣ್ಯ ಇದೆ ರುದ್ರ, ಪುಣ್ಯ ಇದೆ.
ಅಪ್ಪೋರ ಇಲ್ರಿ ಅಪ್ಪ, ನನ್ನ ಪುಣ್ಯ ಈ ಮನೆಗಿಲ್ರಿ. ಈ ಮನೆಯ ಅನ್ನದ ಉಂಡ ಋಣದ ಭಾರ ನನ್ನ ಹೆಗಲ ಮೇಲೆ ಐತ್ರಿ ಅಪ್ಪ. ಹಾ, ನಿಮ್ಮ ಋಣನ ಹಾ ನಾನು ಯಾವ ಜನ್ಮದಲ್ಲಿ ತೀರಿಸ್ತೀನಿ?
ಹಿರಿಯರು ಒಂದ್ ಮಾತು ಹೇಳಿದ್ದಾರೆ, ಗೊತ್ತೇನೋ ರುದ್ರ? ಈ ಭೂಮಿಯ ಮೇಲೆ ಪುಣ್ಯ ಮಾಡಿದಂತ ಮನುಷ್ಯರಿಗೆ ಒಬ್ಬರ ಋಣನ ಇನ್ನೊಬ್ಬರಿಗೆ ಮುಟ್ಸೋ ಕಾಲ ಆ ಭಗವಂತ ಒಂದಲ್ಲ ಒಂದು ದಿನ ಕೊಟ್ಟೆ ಕೊಡ್ತಾನಂತೆ. ಅದು ನಿನ್ಗೆ ಗೊತ್ತಾ? ಈ ಋಣದ ಭಾರ ಅದೆಲ್ಲ ಯಾಕೆ ಇವಾಗ ನೋಡು, ಈಗ ಸದ್ಯಕ್ಕೆ ಹೊಲ ತೋಟದಲ್ಲಿ ಆಳು ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಹಸಿದ ಹೊಟ್ಟೆಯಲ್ಲಿ ಕೆಲಸ ಮಾಡಬಾರ್ದು. ನೋಡು, ಅವ್ರಿಗೆ ಏನ್ ಬೇಕಂತ ವಿಚಾರಿಸು ಹೋಗು.
ನಾವು ಹೊಲಕ್ಕೆ ಹೋಗ್ತೀನಿ ನೋಡಿ. ಹಾಳಾದ ಮಂಗಗಳು ಏನು ಒಂದು ಬಾಳೆಗೊನೆನೂ ಸಿಗಂಗಿಲ್ಲ, ಏನ್ ಕೀಟ್ಲೆ ಮಾಡ್ತಾ ಇದ್ದಾವೆ. ಹೇ,
ಕಾರೇಸು ದಾಸಿ ಕರುಣೇಸು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯಾದರಿತ್ರಿ ಶಯನೇಶು ರೋಹಿಣಿ.
ಮಹಾದೇವಿ, ನೀನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಂತೂ ನಿಜ ಅಲ್ಲ? ನೀನು ಪ್ರತಿನಿತ್ಯ ಆ ದೇವಸ್ಥಾನಕ್ಕೆ ಹೋಗ್ತೀಯ, ಅಲ್ಲೇ ಪೂಜೆ ಪುರಸ್ಕಾರ ನೈವೇದ್ಯ ಅಭಿಷೇಕ ಎಲ್ಲ ಮಾಡಿಸ್ಕೊಂಡು ಬರ್ತೀಯಲ್ಲ, ಆ ಭಗವಂತನಲ್ಲಿ ಪ್ರತಿದಿನ ಹೋಗಿ ಅದೇನೇ ಬೇಡ್ಕೊಳ್ತೀಯ?
ಸ್ವಾಮಿ, ನಮಗೆ ಮದುವೆಯಾಗಿ ಐದು ವರ್ಷವಾದರೂ ಮಕ್ಕಳಾಗಲಿಲ್ಲ. ಪ್ರತಿನಿತ್ಯ ಅದೇ ನಾನು ಚಿಂತೆಯಲ್ಲಿ ಕೊರಗುತ್ತಿದ್ದೆ. ಆದಷ್ಟು ಬೇಗ ನನಗೊಂದು ಮಗು ಕರುಣಿಸಲೆಂದು ಪ್ರತಿನಿತ್ಯ ನಾನು ಆ ದೇವರನ್ನು ಪೂಜಿಸುತ್ತೀನಿ ಸ್ವಾಮಿ.
ಓಹೋ, ಹಾಗಾದರೆ ಈ ಪೂಜೆ ಪುರಸ್ಕಾರ ನೈವೇದ್ಯ ಅಭಿಷೇಕ ಎಲ್ಲ ಮಾಡಿಸ್ತಾ ಇರೋದು ನೀನು ಮಕ್ಕಳನ್ನ ವರವಾಗಿ ಪಡೆಯೋದಕ್ಕ? ನೋಡು ಮಹಾದೇವಿ, ಆ ಭಗವಂತನಿಂದ ವರವಾಗಿ ಪಡೆಯೋದಕ್ಕೆ ನೀನು ಈ ಪೂಜೆ ಪುರಸ್ಕಾರ ನೈವೇದ್ಯ ಅಭಿಷೇಕ ಮಾಡಿಸೋದಾಗಿದ್ರೆ ಅದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು.
ಸ್ವಾಮಿ,
ಹೌದು ಮಹಾದೇವಿ, ಆ ಭಗವಂತನಲ್ಲಿ ಕಾಡಿ ಬೇಡಿ ಮಕ್ಕಳನ್ನ ಪಡಿಬಾರ್ದು. ನಮಗೆ ಮಕ್ಕಳ ಭಾಗ್ಯವನ್ನ ಕರುಣಿಸೋದಾಗಿದ್ರೆ ಆ ಭಗವಂತ ಅವನಾಗ್ಲೇ ಕರುಣಿಸ್ಲಿ. ಒಂದ್ ವೇಳೆ ನಾವು ಕಾಡಿ ಬೇಡಿ ಪಡೆದಂತ ಆ ಮಕ್ಕಳು ಮುಂದೆ ಹೇಗಾಗ್ತಾರೋ ಯಾರಿಗ್ ಗೊತ್ತು? ಈ ಮನೆಯ ಕುಲ ದೀಪಗಳು ಆಗ್ಬಹುದು, ಮನೆಗೆ ಕುಲ ಕಂಟಕರು ಆಗ್ಬಾರ್ದು. ಅದಕ್ಕಾಗಿ ಕಾಡಿ ಬೇಡಿ ಮಕ್ಕಳನ್ನ ಪಡೆಯೋದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು ಮಹಾದೇವಿ.
ಇಲ್ಲ ಸ್ವಾಮಿ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಸ್ವಾಮಿ. ನೋಡಿ ಸ್ವಾಮಿ, ನಾಳೆ ನಮ್ಮ ಮನೆಗೆ ಮುದ್ದಾದ ಮಗು ಬಂದೇ ಬರುತ್ತೆ. ಅವನು ನಿಮ್ಮ ಹಾಗೆ ಈ ಊರಿಗೆ ದೊಡ್ಡ ದಣಿಯಾಗುತ್ತಾನೆ, ನ್ಯಾಯಾಧೀಶ ಹೇಳುವ ನ್ಯಾಯವಂತನಾಗುತ್ತಾನೆ. ಅಲ್ಲದೆ ಹತ್ತೂರು ಒಡೆಯನಾಗಿ ತಮ್ಮ ಪ್ರಜೆಗಳನ್ನು ಸದಾ ಕಾಲ ಸೇವೆ ಮಾಡುತ್ತೇನೆ ಸ್ವಾಮಿ. ನನ್ನ ಮಾತಿನಲ್ಲಿ ಸಂದೇಹವಿಲ್ಲ ಸ್ವಾಮಿ, ಸಂದೇಹವಿಲ್ಲ.
ಮಹಾದೇವಿ, ಏನ ಕನಸು ಕಾಣ್ತಾ ಇಲ್ಲ ತಾನೇ? ಏನೇ ಆಗಿದ್ರು ಕೂಡ, ಕನಸೇ ಆಗಿದ್ರು ಕೂಡ ಇದು ಹಗಲ್ಗನಸು ಅಷ್ಟೇ.
ಇಲ್ಲ ಸ್ವಾಮಿ,
ನೋಡು ಮಹಾದೇವಿ, ಯಾವುದೇ ಕಾರಣಕ್ಕೂ ನಮಗೆ ಆ ಭಗವಂತ ಮಕ್ಕಳನ್ನ ಕರುಣಿಸ್ಬೇಕು ಅಂತ ಹೇಳಿದ್ರೆ ಅವನು ಕಣ್ಣು ತೆರೆದು ನೋಡ್ಲೇಬೇಕಲ್ವಾ? ಆಗ ಮಾತ್ರ ಸಾಧ್ಯ.
ನಿಜ ಸ್ವಾಮಿ. ಈಗಾಗಲೇ ನನ್ನ ವ್ರತಕ್ಕಾಗಿ ಆ ದೇವರು ಕಣ್ಣು ತೆರೆದಿದ್ದೇನೆ ಸ್ವಾಮಿ, ಕಣ್ಣು ತೆರೆದಿದ್ದಾನೆ.
ಅಂದ್ರೆ ಆ ಭಗವಂತ ನಮ್ಮ ಮೇಲೆ ಕಣ್ಣು ತೆರೆದಿದ್ದಾನ?
ಹೌದು ಸ್ವಾಮಿ.
ನೀನು ಏನು ಹೇಳ್ತಾ ಇದೀಯೋ ನನಗೊಂದು ಅರ್ಥ ಆಗ್ತಾ ಇಲ್ಲ ಮಹಾದೇವಿ.
ಸ್ವಾಮಿ, ನಾನು ಮಾಡಿದ ಇಷ್ಟು ದಿನ ವೃತಕ್ಕಾಗಿ ಈ ಮನೆಯ ಗುಮ್ ಬೆಳಕಾಗಿ ನಮ್ ನಮ್ಮಿಬ್ಬರಿಗೆ ಒಂದು ಮಗು ಬಂದೇ ಬರುತ್ತೆ.
ಬೆಳಕಾಗಿ ಮಾಧವಿ, ಮಾಧವಿ, ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ನೀನು ಹೇಳ್ತಾ ಇರೋ ಮಾತನ್ನ ಕೇಳಿದ್ರೆ ಆದಷ್ಟು ಬೇಗ ನನ್ನ ನಲ್ಲೆಯ ಜೊತೆಗೆ ಸರಿಗಮ ಪದನಿಸ ಹಾಡ್ಬೇಕು ಅಂತ ಅನ್ನಿಸ್ತಾ ಇದೆ ಕಣೆ. ಆದ್ರೆ ನೀನು ಅವತ್ತಿನಿಂದ ಇವತ್ತಿನ ತನಕ ನೋಡ್ತಾ ಇದ್ದೀನಿ, ಆದ್ರೆ ನೀನು ಮಗುವಿನ ತಾಯಿ ಆಗ್ತೀಯ ಅನ್ನುವಂತ ಈ ಮುಖ ಭಾವನೆಗಳನ್ನ ನೋಡ್ತಾ ಇದ್ರೆ ನನಗೆ ಏನ್ ಅನ್ನಿಸ್ತಾ ಇದೆ ಗೊತ್ತಾ?
ಏನನ್ನಿಸ್ತೆ ಸ್ವಾಮಿ?
<laughs> ಇದುವರೆಗೂ ನೀನು ನಿನ್ನನ್ನು ನೋಡಿದಾಗ ಇಷ್ಟು ನಾಚಿಕೆ ಯಾವತ್ತೂ ಮಾಡಿರ್ಲಿಲ್ಲ, ಇವತ್ತು ಮಾತಾಡ್ತಾ ಇದೀಯಾ?
ಆರಾಧನ ಪ್ರೇಮಾರಾಧನ, ಆಲಿಂಗನ ಹೃದಯಾಲಿಂಗನ, ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ, ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಆಲಿಂಗನ ಹೃದಯಾಲಿಂಗನ. ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ.
ಹೊಂಬಾಳ ಹಿಂಗಾರು ನಾನಾಗುವೆ. ಅರುಣೋದಯ ನವಕಿರಣೋದಯ ಈ ತನುವಲ್ಲಿ ತರುಣೋದಯ. ಕಾವೇರಿ ದಡವೇರಿ ನಲಿದಂತೆ ಈ ಎದೆಯಲ್ಲಿ ಪ್ರಣಯೋದಯ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ. ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಆರಾಧನಾ ಪ್ರೇಮಾರಾಧನಾ. ಆಲಿಂಗನ ಹೃದಯಾಲಿಂಗನ. ಶೃಂಗಾರ ಸಂಸಾರ ಶುಭರಾತ್ರಿಗೆ ಹೂಹಾಸಿ ಹಾಲಿನ ಶುಭ ಮೈತ್ರಿಗೆ. ಅನುರಾಗದಾನಂದದ ಆಹ್ವಾನಕ್ಕೆ ಹೊಸ ಜೀವನ ನೀವೆ ಕಿರುಕಾಣಿಕೆ. ಮತಿಯಾಗುವೆ ಶ್ರೀಪತಿಯಾಗುವೆ ನಾ ಮನೆ ತುಂಬ ಬೆಳಕಾಗುವೆ. ತಂಬೂರ ತಂತಿಯಲ್ಲಿ ಶ್ರುತಿಯಂತೆಯೇ ನಾ ಮನದಲ್ಲಿ ನೆಲೆಯಾಗುವೆ. ಆರಾಧನಾ ಪ್ರೇಮಾರಾಧನಾ. ಆಲಿಂಗನ ಹೃದಯಾಲಿಂಗನ. ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗನ ನಾನಿನ್ನ ಕಣ್ಣಿಗೆ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ.